BJP ಮತ್ತು ಕಾಂಗ್ರೆಸ್ ಮಧ್ಯೆ 40% ಕಮಿಷನ್ ಫೈಟ್ ಜೋರಾಗಿದೆ. BJP 40% ಸರ್ಕಾರ ಅಲ್ಲ, 400% ಸರ್ಕಾರ. BJP ವಿರುದ್ಧ ಈ ರೀತಿ ಸಚಿವ Priyank Kharge ಆಕ್ರೋಶ ಹೊರಹಾಕಿದ್ದಾರೆ. 300 ರೂಪಾಯಿ ಕಿಟ್ಗೆ 2000 ರೂಪಾಯಿ ಕೊಟ್ಟು ಖರೀದಿಸಿದ್ದಾರೆ. ಒಂದು ಕೇಸ್ನಲ್ಲಿ ಎಫ್ಐಆರ್ ಹಾಕೋದಕ್ಕೆ ಆಯೋಗ ಸೂಚಿಸಿದೆ. ಬಿಜೆಪಿಯವರಿಗೆ ಜೈಲಿಗೆ ಹೋಗೋದಕ್ಕೆ ಯಾಕಿಷ್ಟು ಅವಸರ ಅಂತ ಪ್ರಶ್ನೆ ಮಾಡಿದ್ದಾರೆ.
ನಿರಾಧಾರ ಇದ್ದಿದ್ರೆ ಯಾಕೆ 7 ಜನ ಬಂದು ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ರು ಅವತ್ತು? ಇದು PCA act ಪ್ರಕಾರ ಯಡಿಯೂರಪ್ಪ ಅವ್ರ ಮೇಲೆ ಮತ್ತೆ ಶ್ರೀರಾಮುಲು ಅವ್ರ ಮೇಲೆ ಸೆಕ್ಷನ್ 9 ಮತ್ತು ಸೆಕ್ಷನ್ 11 ಮೇಲೆ ಹಾಕಬೇಕು ಅಂತ ಪ್ರೂವ್ ಆಗಿದೆ ಅಲ್ಲ ಜಸ್ಟಿಸ್ ಕುನ್ಹಾ ಸಮಿತಿನಲ್ಲಿ. ನಿರಾಧಾರ ಆಗಿದ್ರೆ ಮತ್ತೆ ಯಾಕೆ ಇವ್ರು ಬಂದು ಡಿಫೆಂಡ್ ಮಾಡ್ಕೊಂಡ್ರು? ಇದು 333 ರೂಪಾಯಿ ಸಿಗುವಂತ PPE kit 2117 ರೂಪಾಯಿಗೆ ಚೈನಾಯಿಂದ ತರದ ಅಗತ್ಯ ಯಾಕಿತ್ತು? ಅದಕ್ಕೆ ಉತ್ತರ ಕೊಟ್ರೆ ಸರ್, ಅದು ಅದೇ ಅಲ್ವಾ 40% ಅಲ್ಲ 400% ಸರ್ಕಾರ ಅದು. 300 ರುಪೀಸಲ್ಲಿ 2000 ರುಪೀಸಲ್ಲಿ ನಾಚಿಕೆ ಬರಲ್ವಾ ಇವರಿಗೆ ಸಮರ್ಥನೆ ಮಾಡ್ಕೊಳ್ಳಕ್ಕೆ? ಯಾವುದೋ ಒಂದು ಕೇಸ್ನಲ್ಲಿ ಸಾಕ್ಷಿ ಆಧಾರ, ಸಾಕ್ಷಿ ಇಲ್ಲ, ಯಾರು ಸಾಕ್ಷಿ ಕೊಡಬೇಕಾಗಿದ್ರು ಅವ್ರು ನಿಧನರಾಗಿದ್ದಾರೆ. ಬಹುಶಃ ಅದಕ್ಕಿರ್ಬೋದು. ಆ ಲೋಕಾಯುಕ್ತ ರಿಪೋರ್ಟ್ ನಾವು ನೋಡಿಲ್ಲ, ಸಮಿತಿಗಳು ಕೂತಿದೆ ಅಲ್ಲ, ಇವ್ರಿಗೆ ಯಾಕೆ ಇಷ್ಟು ಅವಸರ ಜೈಲಿಗೆ ಹೋಗಕ್ಕೆ? ಅಷ್ಟೇ ಅವಸರ ಇದ್ರೆ ಬೇಕಾದ್ರೆ we will expedite. ಅದಕ್ಕೆ ಸಬ್ ಕಮಿಟಿ ಕೂಡ್ಸಿರೋದಲ್ಲ, ಸಬ್ ಕಮಿಟಿ ಕೂಡ್ಸಿದಾದ್ಮೇಲೆ ತಾನೇ ಇದೆಲ್ಲ ಹೊರಗಡೆ ಬಂದಿದ್ದು. ಖಂಡಿತವಾಗೂ BJP ಅವ್ರು ಏನ್ ಮನ್ಸಿನಲ್ಲಿ ಏನಿದೆ, ಕೆಲವು ಜನ ಏನ್ ಈಗ ಎರಡು ತುಕಡಿ ಆಗಿದೆ ಅಲ್ಲ ಬಿಜೆಪಿನಲ್ಲಿ, ಒಬ್ರು ಹೇಳ್ತಾ ಇದಾರೆ ಖಂಡಿತವಾಗೂ ಇದಕ್ಕೆ ನ್ಯಾಯ ಕೊಡಿಸ್ಬೇಕು, ಒಬ್ರಿಗೆ ಜೈಲಿಗೆ ಕಳಿಸ್ಬೇಕು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.